Back to my channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ ಅಂತ ಹೇಳಿ ಈಗ ಫಸ್ಟಿಗೆ ನಾವು ಟ್ರೇಲರ್ ನೋಡುವ, ಟ್ರೇಲರ್ ನೋಡಿದ ನಂತರ ಮಾತಾಡೋ ಅಂತ ಹೇಳಿ.
ನಾಮಿನೇಷನ್ ಇಂದ ಪಾರಾಗಲು ಬಿಗ್ ಬಾಸ್ ಒಂದು ಟಾಸ್ಕ್ ನೀಡುತ್ತಿದ್ದಾರೆ.
ರೆಫ್ರಿ ಕೂಡ ಜಸ್ಟಿಸ್ ಇಲ್ಲ. Not even fit for referee. Comedy piece ತರ ಆಡ್ತಾರೆ ನನ್ನ ಹತ್ರ.
ಸೈಲೆಂಟ್ ಆಗಿ.
ಈ ತರ ಪಾಯಿಂಟ್ ಮಾಡಿ ತೋರ್ಸ್ಬೇಡಪ್ಪ.
ಅಯ್ಯೋ, ಮತ್ತೆ ಹಿಂಗೆ.
I believe Bigg Boss, not this person.
Shut up your mouth, order.
ಇನ್ನ ಶುರು ಇದು ಪಿಕ್ಚರ್, ಅಭಿ ಚಾಲೂ है.
ಬಿಗ್ ಬಾಸ್ ಇಂದು ರಾತ್ರಿ
ಅನಿಸ್ತದೆ ನನಗೆ ಇದು ಅಷ್ಟು ಲೈಕ್ ಆಗಲಿಲ್ಲ. ಕೆಲವರೆಲ್ಲ ಅಂದರೆ ಅವರು ನೆಗಡುದು ಆ್ಯಕ್ಚುಲಿ ಕಾಮಿಡಿ ಅಂತ ಉಂಟು, ಆದರೆ ಅದು ಕಾಮಿಡಿ ಅಲ್ಲ, ಒಂಥರ ಜಲಸ್ ಟೈಪ್ ಕಾಮಿಡಿ.
ಅವರು ನೆಗಡುದಂತೆ.
ಈಗ ನಾನು ಹೇಳ್ತೇನೆ, ಧನರಾಜ್ ನೀವು ಕಮ್ ಬ್ಯಾಕ್ ಆಗಬೇಕು. ಯಾಕಂದರೆ ನೀವು ಸತ್ಯ ಹೇಳ್ತೇನೆ, ನೀವು ತುಂಬ ಒಳ್ಳೆಯದಿರಿ. ಭವ್ಯ ಗೌಡ, ಯಮುನಾ ಅವರ ಜೊತೆ ಸೇರಿ ಪ್ಲೀಸ್, ಯಾಕಂದರೆ ನಿಮಗೆ ಟ್ಯಾಲೆಂಟ್ ಉಂಟು. ಕಾಮಿಡಿ ಅಂದರೆ ನಿಮ್ಮದು ಬೇರೆ ಟೈಪ್ ಕಾಮಿಡಿ ಮಾಡುವ ಟ್ಯಾಲೆಂಟ್ ಉಂಟು. ಈಗ ಇದೆಲ್ಲ Jagadish ಅವರಿಗೆ ಮಾಡಬಾರ್ದಿತ್ತು. ಯಾಕಂದರೆ Jagadish ನಾನು ಒಳ್ಳೆಯವರು ಅಂತ ಹೇಳ್ತಿಲ್ಲ, ಯಾಕಂದ್ರೆ ಅವರು ಆಚೆ ಸೈಡ್ ಸಹ ಇದ್ದಾರೆ, ಈಚೆ ಸೈಡ್ಸ್ ಇದ್ದಾರೆ. ಬಟ್ ಧನರಾಜ್ ಅವರು ಕಾಮಿಡಿ ಅಂದರೆ ಬೇರೆ ಟೈಪ್ ಕಾಮಿಡಿ ಮಾಡಿ, ಆಗ ಖುಷಿ ಆಗ್ತದೆ. ಮತ್ತು ನೀವು ಭವ್ಯಗೌಡ ಜೊತೆ ಸೇರಬೇಡಿ, ಅಷ್ಟು ಸೇರಬೇಡಿ ಅಂತ ನಾನು ಹೇಳ್ತೇನೆ. ಯಾಕಂದರೆ ಕೆಲವರೆಲ್ಲ ಹೇಳ್ತಾರೆ ಅಂದರೆ ಯಮುನಾ ಮತ್ತು ಭವ್ಯಗೌಡನಿಗೆ ಬೈತಾನೆ ಇದ್ದಾರೆ. ನಿಮ್ಮ ಪ್ರಕಾರ ಎಂತ ಅನಿಸ್ತದೆ ಭವ್ಯಗೌಡದ್ದು?
ಭವ್ಯಗೌಡದ್ದು ಒಳ್ಳೇದಾಗುದಿಲ್ಲ.
ಎಂತ ಸ್ವಲ್ಪ ಒಳ್ಳೇದಾಗುದಿಲ್ಲ?
ಗತ್ತಿನಾಗೆ ಮಾಡ್ತಾಳೆ. ಯಾಕಂದ್ರೆ ಅವಳದೇ ಬಿಗ್ ಬಾಸ್ ತರ ಮಾಡ್ತಾಳೆ.
Attitude ತರ. ಎಕ್ಸಾಕ್ಟ್ಲಿ.
ಹಾಗೆ ಮಾಡ್ತಾಳೆ.
ಯಮುನಾ ಮತ್ತೆ ಬಿಗ್ ಅವರದ್ದು ಇಬ್ರು ಸಹ ಹಾಗೆ ಹೇಳ್ತಾರೆ.
ಯಮುನಂತೂ ಏನಿಲ್ಲ, ಚಿಕ್ಕ ಮಗು ಹಾಗೆ ಮಾಡ್ತಾಳೆ.
ಎಂತ ಅವರದೊಂದು
ಒಂದು ದೊಡ್ಡ
ಅವರಿಗೆ ಆಕ್ಚುಲಿ ಪ್ರಾಯ ಆಗಿದೆ ಆಯ್ತಾ ಗೈಸ್, ಆದ್ರೆ ಕೂಡ ಅವರು ಒಂಥರ ಚಿಕ್ಕ ಮಕ್ಕಳ ತರ ಮಾಡ್ತದೆ. ಅದು ಸ್ವಲ್ಪ ಸಹ ಒಳ್ಳೆ ಕಾಣುದಿಲ್ಲ ನಿಮ್ಗೆ. ಅಂದ್ರೆ ಹೋದ ಸೀಸನ್ ಅಲ್ಲಿ ಈ ಸೀಸನ್ ಅಲ್ಲಿ ಕಂಪೇರ್ ಮಾಡಿದ್ರೆ ಹೋದ ಸೀಸನ್ ಬೆಟರ್ ಇದೆ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಈ ಸೀಸನ್ ಅಲ್ಲಿ ಎಂತ ಆಗಿದೆ ಅಂದ್ರೆ ಎಲ್ಲ ಅಂದ್ರೆ ಕರೆಕ್ಟಾಗಿ ನನಗೆ ಯಾರು ಕೂಡ ಸಿಗ್ತಾ ಇಲ್ಲ. ಅದು ಸಹ ತುಕಾಲಿ ಮಾನಸ ಮತ್ತೆ ಚೈತ್ರ ಕುಂದಾಪುರದ್ದು ಫೈಟ್ ಅಂತ ಹೇಳುದು ಬೇಡ. ತುಕಾಲಿ ಸಂತೋಷ್ ಬಂದ ನಂತರ ಇವಳು ಬರಬಾರ್ದಿತ್ತು, ಯಾರು ಮಾನಸ ಬರಬಾರ್ದಿತ್ತು, ಅದು ದೊಡ್ಡ ತಪ್ಪು ಮಾಡಿದ್ರು.
ತಪ್ಪು ಮಾಡಿ.
ಈಗ ಎಷ್ಟೋ ಜನ ಟ್ಯಾಲೆಂಟ್ ಇದ್ದವರಿದ್ದಾರೆ, ನೀವು ಅವರನ್ನು ಬರ ಮಾಡ್ಕೊಳ್ಬೇಕಿತ್ತು. ಈಗ ಅವರಿನ್ನು ಹೋಗ್ತಾರೆ, ಇನ್ನು 2 ವಾರದಲ್ಲಿ ಅವರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ ಹೇಳ್ಬೋದು. ಮಾನಸನ ಬಗ್ಗೆ ನೀವೆಂತ ಹೇಳ್ತೀರಿ?
ಮಾನಸ ಹೋಗುದಿಲ್ಲ, ಬಿಗ್ ಬಾಸ್ ಕಳಿಸುದಿಲ್ಲ.
ಯಾಕಂದ್ರೆ ನಂಗೆ ಅಷ್ಟು ಒಳ್ಳೆ ಆಗುದಿಲ್ಲ ಅವರದು ಆಕ್ಟಿಂಗ್ ಕೂಡ. ಅವ್ರು ಎಂತ ಮಾಡ್ತಾ ಇರ್ತಾರೆ ನಂಗೆ ಅದು ಸರಿ ಆಗುದಿಲ್ಲ.
ಅವಳು ಗಂಡನಿಗೆನೇ ರೆಸ್ಪೆಕ್ಟ್ ಕೊಡುದಿಲ್ಲ ಮತ್ತು ಹೌದಾ ಅವಳು?
ಹೌದು, ಅವರು ಗಂಡನಿಗೆ ಕೂಡ ರೆಸ್ಪೆಕ್ಟ್ ಕೊಡುದಿಲ್ಲ.
ಎಲ್ಲಿ ಸಹ ಹಾಗೆ ಗಂಡನನ್ನು ಇದು ಮಾಡುದು.
ಯಾವ ಸಹ ನಾವು ಚಲ್ಲು ಮಾಡಿ ನಾನು ಹೇಳ್ತೇನೆ ಗೈಸ್, ಯಾರು ಕೂಡ ಆಗ್ಲಿ.
ಹೇಳ್ತಾಳೆ ಎಲ್ಲಿ ಸಹ ನಿಮ್ಮ ಮುಸುಟಿಗೆ ನಾನು ಸಿಕ್ಕಿದ್ದು. ಇವಳ್ದು ನಿಜವಾಗಿ ತುಕಾಲಿ ಸಂತೋಷ್ ಚಂದ ಇದ್ದಾನೆ ಸ್ವಲ್ಪ ಆದ್ರೆ ಸಹ.
ಕಂಪೇರ್ ಮಾಡಿದ್ರೆ.
ಇವಳು ಸ್ವಲ್ಪ ಸಹ ಚಂದ ಇಲ್ಲ, ಪುನಃ ಇವಳ್ದು ಗತ್ತು. ಹಾಗೆ ಎಲ್ಲ ಹೇಳ್ತಿದ್ಲಲ್ಲ.
ಅದು ಹೌದು, ಗೊತ್ತಿಲ್ಲ ಗೈಸ್. ಯಾಕಂದರೆ ಈಚೆ ಸೈಡ್ ಅವರು ಬಿಡುವುದಿಲ್ಲ. ನಾ ಹೇಳ್ತೇನೆ, ಎಲ್ಲರನ್ನು ಒಟ್ಟಿಗೆ ಹಾಕಿ ಬಿಡಿ. ಇದು ಎಂತಾಗಿದೆ, ಚೊರೆ ಚೊರೆ ಆಗಿದೆ. ನನಗೆ ಬಿಗ್ ಬಾಸ್ ನೋಡುವಾಗ ಓ ಮೈ ಗಾಡ್ ಅಂತ ಆಗ್ತದೆ. ಯಾಕಂದರೆ ಎಲ್ಲರನ್ನು ಒಟ್ಟಿಗೆ ಹಾಕಿ ಅವರನ್ನು ಗೇಮ್ಗೆ ಆಟ ಆಡಿಸಿ. ಇದು ಅಲ್ಲಿ ಹೋಗಿ ನರಕದವರು ಅಲ್ಲಿ ಹೋಗಿ, ನೀವು ನೋಡಿದ್ರದು ನಂಗೆ ಇಷ್ಟ ಆಗಲಿಲ್ಲ.
ಹೌದು, ಅದು
ನರಕಕ್ಕೆ ಹೋಗುವವರು ಅಲ್ಲಿ ನೋಡುದಂತೆ ಅವರು ಸಹ ಆಟ ಆಡಬೇಕು, ಅವರಿಗೆ ಎಂತ ಇದಿಲ್ವ?
ಒಳ್ಳೆದಾಗುದಿಲ್ಲ. ಹ್ಮ್
ನಾನು ಯಾಕೆ ಹೀಗೆ ಮಾಡ್ತಿದ್ದಾರೆ ಫಸ್ಟ್ ವೀಕಲ್ಲೇ ಅಂದರೆ ನಮ್ಗೆ ಇಂಪ್ರೆಷನ್ ಅಂತ ಹೇಳ್ಬೋದು. ಆದರೆ ಇಲ್ಲಿ ಎಂತ ಆಗಿದೆ ಅಂದರೆ ಅವರನ್ನಲ್ಲಿ ನರಕಕ್ಕೆ ಕೂತ್ಕೊಳ್ಳಿಕ್ಕೆ ಇಟ್ಟಿದ್ದಾರೆ, ಇಲ್ಲಿ ಇವರನ್ನು ಸ್ವರ್ಗಕ್ಕೆ ಕೂತ್ಕೊಳ್ಳಿ ಆಟ ಆಡಲಿಕ್ಕೆ ಇಟ್ಟಿದ್ದಾರೆ.
ಹ್ಮ್
ನರಕದವರು ಇಲ್ಲವೇ ಇಲ್ಲ ಆಟ ಆಡಲಿಕ್ಕೆ.
ಒಟ್ಟಿಗೆ ಆಡ್ಬೇಕಿತ್ತು.
ಒಟ್ಟಿಗೆ ಆಡಬೇಕಿತ್ತು, ಅವರಿಗೆ ಎಂತ ತಾಕತ್ತಿಲ್ವಾ?
ಹ್ಮ್.
ನಾವೆಂತ ಅವರನ್ನು ನರಕಕ್ಕೆ ಹಾಕಿದೆವಾ?
ಒಂದು ಅವರು ಆಡಿಸಿ ಆದ್ಮೇಲೆ ನರಕಕ್ಕೆ ಕಳಿಸಬೇಕಿತ್ತು. ಅದೊಂದು ಸ್ವಲ್ಪ.
ಹೌದು, ಇದು ಎಂತ ಇದು ಸತ್ಯ ಹೇಳ್ತೇನೆ ಗೈಸ್, ನನಗೆ ಮಂಡೆ ಹಾಳಾಗಿದೆ. ಇದೆಂತ ಬಿಗ್ ಬಾಸ್ ಶಿಟ್. ನಾವೊಂದು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತೇವೆ, ಹೋದ ಸೀಸನ್ಗಿಂತ ಈ ಸೀಸನಲ್ಲಿ ಫುಲ್ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತೇವೆ.
ಹ್ಮ್
ಹೋದ ಸೀಸನಲ್ಲಿ ಅಲ್ಟಿಮೇಟ್ ಇತ್ತು, ಅಂದರೆ ಪ್ರತಾಪ್ ಇದ್ದ ಕಾರಣ ಫುಲ್ ಅಲ್ಟಿಮೇಟ್ ಇತ್ತು ಅಂತ ಹೇಳ್ಬೋದು ಬಿಗ್ ಬಾಸ್.
ಹ್ಮ್. ಈಗ ಧನ್ರಾಜ್ ನಿಜವಾಗಿ ಅಷ್ಟು ಇದಿದ್ದಾನೆ, ಅಲ್ಲಿ ಹೋದ್ಮೇಲೆ ಸ್ವಲ್ಪ ಅಷ್ಟು.
ಅಂದರೆ ನಾ ಹೇಳ್ತೇನೆ, ಧನರಾಜ್ ಅವರು ಒಳ್ಳೇದಿಲ್ಲ ಅಂತ ಹೇಳುದಲ್ಲ ನಾನು.
ಹ್ಮ್. ಹಾ ಹಾ ಅದೇ.
ನನ್ನ ಕ್ವಶನ್ ಏನಂದ್ರೆ, ಧನರಾಜ್ ಅವರು ಒಳ್ಳೆಯಿದ್ದಾರೆ, ಆದರೆ ಭವ್ಯಗೌಡ ಅವರ ಜೊತೆ ಸೇರಿ ಇವರು ಹೋಗ್ತಿದ್ದಾರೆ ಅಂತ ನಾನು ಹೇಳ್ತೇನೆ.
ಹ್ಮ್. ಹೌದು. ಹಾ, ಅದೇ ಅದೇ.
ಕಾಮಿಡಿ ಕೂಡ ಅವರದು ಅಂತ ಕಾಮಿಡಿ ಇಲ್ಲ.
ಹಾ,
ಈಗ ನಾವು ರಿಯಲ್ ನೆಗಡುವಂತಹ ಕಾಮಿಡಿ ಇಲ್ಲ ಅದರಲ್ಲಿ.
ಇಲ್ಲ ಇಲ್ಲ ಇಲ್ಲ. ಅದೊಂದು ಅವರು ಸ್ವಲ್ಪ ಪ್ರಾಯದವರನ್ನು ಅವರು ಸ್ವಲ್ಪ ದೂಡುವಾಗ ದೂಡುವಾಗ ಅಂದ್ರೆ ಓಡಿಕೊಂಡು ಬರುವಾಗ ಬೀಳ್ತಾರೆ.
ಇವರದು ಮಿಸ್ಟೇಕ್ ಅಂತ ನಾನು ಹೇಳುದಿಲ್ಲ, ಬಟ್ ನೀವು ಕಮ್ ಬ್ಯಾಕ್ ಆಗಲೇಬೇಕು.
ಹಾ. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನೀವು ಹಾಗೆ ಇಲ್ಲ, ಒಂಥರ ಕಾಮಿಡಿ ಪರ್ಸನ್, ಎಲ್ಲರನ್ನೊಂದು ನಗಿಸುವ ಪರ್ಸನ್ ಅಂತರ ಇದ್ದೀರಿ.
ಅದೇ.
ಆದಮೇಲೆ ಈಗ ಫಾರ್ ಎಕ್ಸಾಂಪಲ್ ಲಾಯರ್ Jagadish ಅವರು ಮಾತಾಡಿದರು, ಹಾಗೆ ಮಾಡಬೇಡಿ, ಇದು ರಾಂಗ್.
ಹ್ಮ್ ಹ್ಮ್.
ಈಗ ಲಾಯರ್ Jagadish ಇವರಿಗೆ ಬೈತಾರೆ ಅಂತ ನೆನೆಸಿ, ಆಗ ಇವರು ಎಂತ ಮಾತಾಡಲಿದ್ರೆ ನಮ್ಗೆಂತ ಫೀಲ್ ಆಗ್ತದೆ ಅಂದರೆ, ಧನರಾಜ್ is best, ಅವರ ಮೇಲೆ ಒಂದು ರೆಸ್ಪೆಕ್ಟ್ ಇನ್ನೂ ಕೂಡ ಹೈ ಆಗ್ತದೆ ಅಂತ ಹೇಳ್ಬೋದು.
ಹಾ ಹಾ, ಹೌದೌದು. ಹ್ಮ್ ಹ್ಮ್.
ಇವರು ಮಾತಾಡುವಾಗ ಹಿಂದೆ ಸೈಡ್ ಇವರಿದ್ದಾರಲ್ಲ, ಅವರು ನೆಗಾಡ್ತಾರೆ, ಅದು ಸ್ವಲ್ಪ ಸಹ ಒಳ್ಳೆ ಕಾಣುವುದಿಲ್ಲ.
ಅವರ ನೆಗಡುದು ಇವಳು. ಹಾ, ಭವ್ಯ ಗೌಡ.
ಭವ್ಯಗೌಡ, ಓ ಮೈ ಗಾಡ್, ನಮ್ರತಾ ಪ್ಲಸ್ ಭವ್ಯಗೌಡ ಅಂದರೆ ನಮ್ರತನನ್ನೇ ಒಂದು ಹೆಸರಿಟ್ಟು ಕರ್ತಿದ್ರು, ಈಗ ಭವ್ಯಗೌಡನನ್ನು ಸಹ ಹಾಗೇನೆ ಕರೀತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಭವ್ಯಗೌಡ ಅಂತ ನೆನೆಸ್ತಿದ್ದಾರೆ ಅಂತ ಹೇಳಿದರೆ ನನ್ನ ಹೊರಗೆ ಎಲ್ಲ ಫ್ಯಾನ್ಸ್ನವರಿಗೆ ನಾನಂದರೆ ತುಂಬ ಖುಷಿ ಆಗ್ಬೋದು ಅಂತ. ಆ್ಯಕ್ಚುಲಿ ನೀವು ಕೂಡ ಹಾಗೆ. ಯಮುನಾ ಅವರನ್ನು ಹೇಳುದು ಬೇಡ, ಅವರು ಸ್ಟಾರ್ಟಿಂಗ್ ಉರ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಯಾವಾಗ ಅವರು ಸುರೇಶ್, ಗೋಲ್ಡ್ ಸುರೇಶ್ ಅವರು ಗೋಲ್ಡ್ ಇಟ್ಕೊಂಡು ಬಂದಿದ್ರು, ಆ ಟೈಮಲ್ಲಿ ಅವರಿಗೆ ಉರಿಲಿಕ್ಕೆ ಸ್ಟಾರ್ಟ್ ಆಗಿತ್ತು, ಉರ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತಿತ್ತು.
ಹ್ಮ್. ಹೌದೌದು. ಹ್ಮ್. ಅದೇ ಅದೇ. ಹ್ಮ್.
ಇವರು ಕೈಯಲ್ಲಿ ಕೆಕ್ಕಲಲ್ಲಿ ಎಲ್ಲ ಇದು ಹಾಕುವಾಗ, ಎಂತ ಗೋಲ್ಡ್ ಹಾಕುವಾಗ ನಿಮ್ಗೆ ಎಂತ ಅನಿಸ್ತದೆ ಇದರ ಬಗ್ಗೆ? ಮತ್ತೆ ನನಗೆ ತುಕಾಲಿ ಸಾರಿ ಸುರೇಶ್, ಗೋಲ್ಡ್ ಸುರೇಶ್ ಮತ್ತೆ ಮಾನಸ, ತುಕಾಲಿ ಮಾನಸ ಇಬ್ಬರನ್ನು ಕೊಳ್ಳುವಾಗ ಒಂದು ಬೀನ್ ಬ್ಯಾಗ್ ಮೀನಿದ್ರೆ ಅವರಿಬ್ರು ಕೂತ್ಕೊಂಡು ಮಾತಾಡ್ತಿದ್ರು.
ನನಗೆ ಮೊನ್ನೆ ಹೋದ ಸಲ ಇವರು ಅವರಿಬ್ರು ಇದ್ದಲ್ಲ,
ತುಕಾಲಿ ಸಂತೋಷ್ ಮತ್ತೆ ವರ್ತೂರ್ ಸಂತೋಷ್.
ಅವನು ಸಹ ಚಿನ್ನ ತುಂಬ ಇತ್ತಲ್ಲ ಅವನ ಹತ್ರ ಸಹ.
ವರ್ತೂರ್ ತುಂಬ ಇತ್ತು.
ಸ್ವಲ್ಪ ಹಾಗೆ ನೆನಪಾಯಿತು ಮಾತ್ರ. ಹ್ಮ್.
Will see ಹೇಗಿರ್ತದೆ ಅಂತ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಟೇಕ್ ಕೇರ್, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಿಮಗೆ ಎಂತಾದ್ರು ಮಾಡ್ತಾ ಹೇಳಲಿಕ್ಕೆ ಉಂಟು.
ಇಲ್ಲ ಇಲ್ಲ, ಬಾಯ್.
Love you all.